ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ
ಎಲ್ಲ ಅಲ್ಲೇ ಸುಡ್ತೈತಿ. ಆ ಒಂದು ಸಂದರ್ಭದಾಗ ಇವತ್ತು ರೊಕ್ಕ ಕೊಡೋ ಪ್ರಯತ್ನ ಮಾಡ್ತಾರೆ. ಅದಕ್ಕೂ ಯಾರೋ ಅದ್ರ ಬೆಂಕಿ ಇದ್ದಂಗ ಅದು. ಅದನ್ನ ಮುಟ್ಟಬೇಡ್ರಿ. ಮುಟ್ಟೆ ಸೊಸೈಟಿ ಕಿಟ್ಟಿ ಹಿಂಗಾಗಿ ನನಗೆ ದೇಶ ಹೇಳ್ತಾರೆ ನಿಮ್ಗೆ. ಯಾರೂ ಮುಟ್ಟಬೇಡ. ಏನು ಪಾಶನೋ ಹಜಾರೋ 2000 ಕೊಟ್ರೆ ಏನು ಒಂದು ದಿವಸ 2 ದಿವಸ ಒಂದು ವಾರ, ಅದ್ರ ಮುಂದೆ ನಮ್ಮದು ಹೆಂಗೆ? ಅದನ್ನು ಇವತ್ತು ನಾವು ಚಿಂತನೆ ಮಾಡ್ತೀವಿ. ಅದಕ್ಕೆ ದಯಮಾಡಿ ಈ PKPS ಒಂದು 3 ಜನ ಮೊದಲೇ ದುಡ್ಡು ತಗೊಂಡ್ರು. ದುಡ್ಡು ತಗೊಂಡ್ರು ಅವ ನಮಗೆ ಗೊತ್ತಿಲ್ಲ. ಎಲ್ಲಾರು 7 ಜನ ಬಂದು ನಮ್ಮಲ್ಲಿ ಉಳಿದ್ರು. 7 ಜನ ಬಂದಲ್ಲಿ ನನ್ನ ಹತ್ತೆ ಉಳಿದ್ರು. ಯಾಕಂದ್ರೆ 40 ವರ್ಷ ಯಾವಾಗ ಎಲೆಕ್ಷನ್ ಮಾಡಿಲ್ಲ ನಾವು, ಮೊದಲನೇ ಸಲ ಎಲೆಕ್ಷನ್ ಇದು. ಯಾರು ನಮ್ಮ ತಾಲೂಕಿನ ಗೊತ್ತಿಲ್ಲ ಎಲೆಕ್ಷನ್ ಉಳಿದ್ರು. ನಾನು ದುಡ್ಡು ಕೊಡ್ಬೇಕಂತ ನನ್ನ ತಲೆ ಇದ್ದಿರ್ಕಿಲ್ಲ. ಉಳಿದ್ರು. ಉಳಿದ ಕೂಡಲೇ ಒಂದ್ ದಿವ್ಸ ಮತ್ತೊಬ್ಬ ಅವ್ರ PA ಬಂದ. PA ಯಾಕಂದ್ರೆ ಅವ್ರು ಬರಕ್ ಆಗಿಲ್ಲ, ಟೈಮ್ ಇರಂಗಿಲ್ಲ. ಅವ್ರ PA ಬಂದ, ನಮ್ ರೊಕ್ಕ ಕೊಡ್ರಿ, ನಮ್ ರೊಕ್ಕ ಕೊಡ್ರಿ, ನಮ್ ರೊಕ್ಕ ಕೊಡ್ರಿ. ಕಳಿಸಿ ತಂದಾರಲ್ಲ ತಪ್ಪಾಗೈತಿ. ರೊಕ್ಕ ಹೋಗಿ ಕೊಟ್ಟು ಬರೋರು ಬಂದು ಒಂದ್ ಇಬ್ರು ಮೂರು ಮಂದಿ ಹೆಚ್ಚಿನ ಕಳಿಸಿ, ಸೆಕ್ಯೂರಿಟಿ ಹೆಚ್ಚು ಕಳಿಸಿ. ನಮಗೆ ರೊಕ್ಕ ಬೇಡ, ನಮ್ಗೆ ಅವರ ಬೇಕು. ರೊಕ್ಕ ಬೇಡ, ನಮ್ಗೆ ಅವರ ಬೇಕು. ಅಂದ ಕೂಡಲೇ ಅವರೇ ಬೇಕಂದ್ರೆ ಹೆಂಗ್ ಮಾಡು? ಅದ್ರ ಪ್ರಕಾರ ಅವ್ರನ್ನೇನು ಕೊಡಕ್ ಬರೋಲ್ಲಪ್ಪ. ನನ್ನ ಮಂದಿ ನನ್ನ ನಂಬಿ ಬಂದಾರ, ಈಗ ನನ್ನ ನಂಬಿ ಬಂದಾರು. ನಾ ತಿರುಗಿ ಅವ್ರ ಮನೆಗೆ ಹೋಗಿ ಮುಟ್ಸೋ ಜವಾಬ್ದಾರಿ ನಂದು. ನಾನು ರುಂಡ ಕೊಟ್ಟನ ಖರೆ, ಅವ್ರನ್ನೇನು ಕುಡುದಿಲ್ಲ ಮಾರಾಯಣ. ದಯವಿಟ್ಟು ಧೈರ್ಯ ಎಲ್ಲ ಮುಗೀತು. ಬಂದ್ರು, ದುಮಡಿ ಆತು. ನನ್ನ ಮಗನಿದ್ದ ದುಮಡಿ ಪಾಮಿಡಿ ಮುಗಿಸ್ಕೊಂಡು ಮತ್ತೆ ತಿರುಗಿ ಬಂದ್ರು. ತಿರುಗಿ ಬಂದು ಮತ್ತೊಂದು ಡೇಟ್ ಫಿಕ್ಸ್ ಮಾಡಿದ್ವಿ. ಆ ಡೇಟ್ ಫಿಕ್ಸ್ ಮಾಡಿದ್ದ ಮೊನ್ನೆ 16ನೇ ತಾರೀಕು, ನಿನ್ನೆ 16 ತಾರೀಕು. ಆ ಪ್ರಕಾರ ಮುಂಜಾನೆ ಅವ್ರು ಮುಂಜಾನೆ ಹೋಗುವಾಗ ಭೀಮ್ಶಿ ಎಲ್ಲ ಫೋನ್ ಹಚ್ಚಿರು, ಹೋಗಿ ಬರ್ಪ ಮತ್ತೆ ಎಲ್ಲರೂ ಹೋಗಿ ಮಾಡ್ಕೊಂಡ್ ಬರ್ರಿ. ಹೋಗಿ ಇವ್ರು ಮಾಡ್ಕೊಂಡ್ ಬಂದ್ರು. ಮಾಡ್ಕೊಂಡ್ ಬಂದ ಕೂಡ ಒಂದ್ 2-3 ವಿಡಿಯೋ ಬಿಟ್ರು. ವಿಡಿಯೋ ಬಿಟ್ರು. ಆ 3 ಮಂದಿ ಯಾರು ರೊಕ್ಕ ತಗೊಂಡಲ್ಲ ಅವರು ವಿಡಿಯೋ ಇದ್ದು.
ಅವ್ರ ರೊಕ್ಕ ತಗೊಳ್ಳೋ ಮುಂದಿನೂ ವಿಡಿಯೋ ಇದ್ದು. ಒಂದು ನನಗೇನು ಫೋನ್ ಮಾಡಿದ್ರು ನೋಡ್ರಿ, ಅವ್ರು ನಮ್ಮ ಕಡೆ ತೊಗೊಂಡಾರ, ಅವ್ರನ್ನ ಕಳಿಸ್. ಮತ್ತಿಲ್ಲ ಆತು ಈಗ ರೊಕ್ಕ ನಮ್ಮ ಕಡೆ ತೊಗೊಂಡು ಹಿಂಗೆ ಮಾಡ್ಯಾರ ಅಂತೇಳಿ ಅವ್ರನ್ನ ನಾವು ಕೇಸ್ ಹಾಕ್ತೀವಿ, ಕೇಸ್ ಹಾಕ್ತೀವಿ. ಕೇಸ್ ಹಾಕಿದ್ರೆ ಮತ್ತೆ ಅವಾಗ ಅವಾಗ ನಮ್ಮನ್ನ ನೀವು ಕೇಳ್ಬಾರ್ದು. ಮತ್ತು ಕನ್ವಿನ್ಸ್ ಮಾಡಕ್ ನೋಡಿನ, ಯಾಕಂದ್ರೆ ಮತ್ತೆ ಇವು ಸವಾ ಸವಾ ಮಂದಿಗೆ ಬಂದಿದ್ದು ತಿರುಗಿ 3 ತಗ ಗುದ್ದೆ, 4 ತಗ ಗುದ್ದೆ, 2-3 ತಾಸು ಗುದ್ದೆ. ಅವ್ರು ಕೇಳಿ ಅವ್ರನ್ನ ನಮಗೆ ತಂದು ಕೊಡ್ರಿ, ಇಲ್ಲ ಅಂತೂ ನಮ್ಮನ್ನ ಕೇಸ್ ಹಾಕಕ್ ಖುಲ್ಲ. ಅದಕ್ಕೆ ಭಾಳ ಅಂತ ವಕೀಲರ ಅದು ಎಲ್ಲ ಕರೆಸಿ, ವಕೀಲರನ್ನು ಕರೆಸಿ ಎಲ್ಲ ಮಾಹಿತಿ ತಗೊಂಡ ನಂತರ ವಕೀಲರು ಇದು ಸಾಬೀತಾಗ್ತೈತ್ರಿ, ಅಥವಾ ನಾಳೆ ಅವ್ರಿಗೆ ಅಡಚಣೆ ಆಗ್ತೈತಿ, ಮತ್ತು ಈ ಮೋಸ ಮಾಡೋ ಜಗತ್ತಿನಾಗ ಚೆನ್ನಾಗಿರಾಕ ಹೇಳ್ರಿ ಅಂತಂದ್ರು. ಅಂದ್ಕೊಂಡು ನೇರವಾಗಿ ನಾ ಯಾರೂ ಜೋಡಿ ಮಾತಾಡಿಲ್ಲ. ಭೀಮ್ಶಾಕ್ ಫೋನ್ ಹಚ್ಚಿನಿ, ಶ್ರೀಕಾಂತ್ ಫೋನ್ ಹಚ್ಚಿನಿ, ಸೆಕ್ರೆಟರಿಗೆ ಫೋನ್ ಹಚ್ಚಿನಿ, BI phone ಹಚ್ಚಿನಿ. ತಿರುಗಿ 7 ಮಂದಿನ ಕಳಿಸ್ತಾರಪ್ಪ, ನೀವು ಯಾಕರೆ ಬರ್ಕೋತೀರಿ ಬರ್ಕೋರಿ, ಖರೆ ನನ್ನ ನಂಬಿ ಬಂದ ಅವ್ರನ್ನ ಕೇಸ್ ಪಸ್ ಮಾಡಿ ಜೇಲ ಪಾಲ ಅಲ್ಲಿ ಇಲ್ಲಿ ಕಳಿಸು ಮನಸ್ಸು ನನಗೆ ಆಗಂಗಿಲ್ಲ. ಒಂದು ಓಟ್ ಬರ್ತೈತಿ ಬಿಡ್ತೈತಿ, ನಾನು ತಲೆ ಕೆಡಿಸೋಂಗಿಲ್ಲ. ಇಲ್ರಿ ನೀವು ಇವಂದ ಹೆಸರು ಹೇಗೆ ಕಳ್ಸ್ರ, 7 ಮಂದಿನ ಡೆಲಿಗೇಷನ್ ಫಾರ್ಮ ಇನ್ನೊಬ್ಬ ಯಾರೋ ಸಿದ್ದಪ್ಪನವ್ರ ಹೆಸರು ಹೇಳಿ ಕಳಿಸ್ತಂದ್ರ ಅದೇನ ಹೇಳಂಗಿಲ್ಲ. 7 ಮಂದಿ ನಮ್ಮ ಗಾಡಿಗಳು ಕೊಟ್ಟು 7 ಮಂದಿ ಕಳಿಸ್ತಾರ. ಅವ್ರು ಎಲ್ಲಿ ನೀವು ಹೇಳ್ತಾರೆ ಸಹಿ ಮಾಡ್ತಾರೆ. ನಿಮಗೆ ಯಾರ ಹೆಸರು ಬರ್ಕೋತೀರಿ ಬರ್ಕೊ. ಅರೆ ಮತ್ತೆ ತಿರುಗಿ 7 ಮಂದಿ ನನಗೆ ಬಂದು ಭೇಟಿಯಾಗಿ ಮತ್ತೆ ತಿರುಗಿ ಅವ್ರ ಊರಿಗೆ ಹೋಗಿಬಿಟ್ಟು ಜವಾಬ್ದಾರಿ ನಂದು. ಅದನ್ನ ಕನ್ವಿನ್ಸ್ ಮಾಡಿ ಆಮೇಲೆ ಬಡಿಗೆರ ಬಂದು ಒದರಾಡಿನ, ಸಾವುಕಾರ ನಾವು ಸಾಯಕ್ ತಯಾರದು, ನೀ ಯಾಕೆ ಹಿಂಗೆ ಮಾಡಕತ್ತಿ ಅಂತ. ಬಡಿಗೇರಿಗೆ ಹೇಳಿ, ನಿಂಗೆ ಈಗ ಟೈಮ್ ಆಗೈತಿ, ನೀವು ಇದ್ರಿ ಎಲ್ಲರೂ ಎಲ್ಲರೂ ಭದ್ರು ಇದ್ರಿಕಿಲ್ಲ, ಇಲ್ಲೇ ಊರಾಗಿದ್ದಿ ನೀ ಇದ್ದ ಎಲ್ಲ ಬಂದು ಒದರಾಡಿ ಇಂಥವೆಲ್ಲ ಮಾಡಿರ್ತೀರಿ. ಈಗ ಒಂದು ನಾವು ಓಟಿನ ಸಲುವಾಗಿ ನಿಮ್ಮನ್ನ ಕೇಸ್ ಬಸ್ ಆತರ ಜೈಲಿಗೆ ತಿರುಗಾಡೋದ ಮಾಡೋದ ಜೈಲಿಗೆ ಹೋಗೋದ ಮಾಡೋದು ನನ್ನ ಮನಸ್ಸು ಒಪ್ಪಂಗಿಲ್ಲಪ್ಪ. ಅದಕ್ಕೆ ನಾನು ನಿರ್ಣಯ ತೊಗೊಂಡ್ರು ಅದು ನೀವು ಖುಲ್ಲಾ ಸಹಿ ಮಾಡ್ಬಾರ್ದು. ಕಡೆಗೆ ಸೆಕ್ರೆಟರಿಗೆ ಫೋನ್ ಮಾಡಿ, ಇಲ್ಲಿ ಊರಿಗೆ ಬರ್ಬೋದು, ಇಲ್ಲಿ ನೀವು ಓದಿಲ್ಲ ಅನ್ನಕತ್ರ ಮೈ ಇವನು ಅವನು ಇಲ್ಲಿ ಮತ್ತೆ ಇದು ಇಲ್ಲಿ ಬರ್ಬೋದು, ನಿಮ್ಮ ದುಪ್ಪಣಿ ಯಾವ್ದು ಯಾವ ಬ್ಯಾಡ ಅಂದ್ರೆ ಮತ್ತೆ ಬೇರೆ ಜಾಗ ಹೇಳಿ. ನಿಂಗೆ ಹೇಳಿ ಸೆಕ್ರೆಟರಿ ಫೋನ್ ಮಾಡಿ, ಸೆಕ್ರೆಟರಿ ನೀ ಪ್ರೆಸಿಡಿಂಗ ಡೆಲಿಗೇಷನ್ ತೊಗೊಂಡು ಅಲ್ಲಿ ಬಾ, BIನು ಕಳಿಸ್ತಾನೆ, ಮತ್ತ ನಮ್ಮ 7 ಮಂದಿ ಅಲ್ಲಿ ಬರ್ತಾರೆ, ಅವ್ರು 3 ಮಂದಿ ಅಲ್ಲಿ ಬರ್ತಾರೆ, ಅವ್ರು ಯಾವ್ದು ಹೇಳ್ತಾರೆ ಬರೋದು ಕೊಡಪ್ಪ, ಖರೆ ನಮ್ಮ ಅಂಕಲ್ ಹುಡುಗಿ ಮಂದಿ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು, ಮತ್ತೆ ತಿರುಗಿ ನನ್ನ ಕಬ್ಜಾ ಬರ್ಬೇಕು. ಆಮೇಲೆ ರಾತ್ರಿ ಮತ್ತೆಲ್ಲ ಮುಗಿಸ್ಕೊಂಡು ಬಂದ್ರು. ಅಂದ್ರೆ ಇದು ಉದ್ದೇಶ ಹೆಂಗ ಮೋಸ ಮಾಡ್ತಾರೆ.
ಅವ್ರನ್ನ ಪ್ಲಾನ್ ಮಾಡಿರ್ತಾರೆ. ರೊಕ್ಕ ಕೊಟ್ಟರು ತಗೊಳಕ್ ತಯಾರಿಲ್ಲ, ಬೇಡ, ಅದಕ್ಕೊಂದು 10-20 ಹೆಚ್ಚಾಗಿ ತಗೋರಿ ಅದು ಹೇಳಿದ. ಇಲ್ಲ, ನನಗ ಅವರ ಬೇಕು. ನಮ್ಮ ನೆಮ್ಮಂದವು ಕೊಟ್ಟಿವು ಏನು ಹೆಚ್ಚ ಕಡಿಮೆ ಆದ್ರೆ ಜವಾಬ್ದಾರಿ. ಅದಕ್ಕೆ ನಾನು ಚೇರ್ಮನ್ಗೆ ಹೋದ್ರೆ ಹೇಳಿದ್ರೆ, ಭೂಷಾಗ ಹೋದ್ರೆ ಹೇಳಿದ್ರೆ, ಹೆಬ್ಬಾಳಿಗೆ ಹೋದ್ರೆ, ಚಂದ್ರಗೆ ಹೋದ್ರೆ ಹೇಳಿದ್ರೆ, ರಾಜು ಹೋದ್ರೆ ಹೇಳಿದ್ರೆ, ಬಡಿಗೆಗೆ ಹೋದ್ರೆ, ಎಲ್ಲರಿಗೂ ಹೋದ್ರೆ ಹೇಳಿದ್ನ. ಇದು ನೀವು ತಿಳ್ಕೊಂಡು ಹಗರಿಲ್ಲ. ಸರಳ ಹೋಗ್ರಿ, ಸಹಿ ಮಾಡ್ರಿ, ಬರ್ರಿ. ಮುಂದೆ ಏನೈತಿ ನಾವು ಊರಿಗೆ ಬಂದಾಗ ನಾ ತಿಳಿಸಿ ಹೇಳ್ತೇನೆ. ಸ್ವಚ್ಛ ಹೇಳಿದ ಅವ್ರಿಗೆ ಒಬ್ರು ಹೋಗಾಕ್ತಾ ಇರಲ್ಲ. ಭೀಮಶಾರಿ ನನ್ನ ಮ್ಯಾಗಿನ ಬಿಡಿದು ನನ್ನ ಬಿಡಿದು ಒಂದ ಬಾಕಿ ಇತ್ತು. ಏನಾಗತ್ತ 15 ದಿವಸ ಗಂಟೆ ಇಲ್ಲಿದ್ದ ಸಾವುಕಾರ ಇನ್ನು ನಾವೇನ್ ಮಾಡಿದಂಗ ಆತು ಅಂದ. ಅದನ್ನು ಆತ ಕರೆ ಮಾಡಿದ ತಪ್ಪ. ಅವ್ರ ರೆಕಾರ್ಡ್ ನನ್ನ ಕಡೆ ನಿನ್ ಕಡೆ ಇದ್ದವ್ರು ಮತ್ತೆ ವಿಡಿಯೋ ಕೊಡಿಯೋ ನಮ್ಮ ಯಾರ ಕಡೆ ಇಲ್ಲವ. ನನಗೆ ಇವ್ರು ಏನ್ ಠರಾವ್ ಪಡ್ಕೊಂಡ್ ಬಂದ ನಂತರ ನಂಗೆ ಸವಾ ಒಂದಕ್ಕೆ ಇವ್ರು ಬಂದರು 2 ಗಂಟೆಗೆ ನನ್ನ ಕಡೆ ಬಂದು ಬಂದ ಕೂಡಲೇ ಮತ್ತೆ ಇನ್ನು ಇವ್ರನ್ನೆಲ್ಲ ಜೇಲ ಕೇಸ ಬಗರಿ ಮಾಡೋಕ್ಕಿಂತ ಏನಾಗೋದೈತಿಪ್ಪ, ನೀವು ಹೋಗ್ರಿ ಸಹಿ ಮಾಡಿದ್ರು. ಆ ಹೋಗ ನಾ ಹೇಳಿದ ಪ್ರಕಾರನ ಅವ್ರು ತಿರುಗಿ ಊರಿಗೆ ಬಂದರು. ನಾ ಹೇಳಿದ ಪ್ರಕಾರನ ಅವ್ರು ಹೋಗಿ ಸಹಿ ಮಾಡಿದರು. ನಾ ಹೇಳಿದ ಪ್ರಕಾರನ ಬೇರೆ ಠರಾವ್ ಆಗೈತಿ. ನಿಮ್ಮ ಅವು ಏನು ಒಂದು ನಿಮ್ಮ ಠರಾವ್ ಹಿಂದ ಮುಂದೆ ಆಗೋದ್ರಿಂದ ನಾ ಯಾವ್ದ್ರೊಳಗೂ ನಿಮ್ಗೆ ಕಡಿಮೆ ಮಾಡೋದಿಲ್ಲ. ಅದ್ರೊಳಗೆ ಏನ್ ತಪ್ಪಿದ್ರೆ ನಂದೈತಿ ಹೊರತಾಗಿ ನಿಮ್ಮ ಯಾರೂ ಆಡಳಿತ ಮಂಡಳಿ ತಪ್ಪಿಲ್ಲ ಅಂತೇಳಿ ಎಲ್ಲರೂ ಮುಂದೆ ಕೈ ಮುಗಿದ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆದ್ರೆ ಇವತ್ತು ಈ ವರ್ಷ ಏನಾದ ಮುಂದಿನ ದಿನಮಾನದಾಗ ಆಗಬಾರ್ದು. ಎಲ್ಲರಿಗೂ ಹೇಳಕತ್ತನ, ಯಾಕಂದ್ರೆ ನಿಮ್ದು ಹೋದ್ರು ಅಷ್ಟೇ, ನಂದು ಹೋದ್ರು ಅಷ್ಟೇ, ನಾನೊಬ್ರು ಹೋದ್ರು ಅಷ್ಟೇ, ನಿಮ್ಮೊಬ್ರು ಹೋದ್ರು ಅಷ್ಟೇ. ನಮ್ಗೆ ಯಾಕೆ ಬೇಕೈತಿ? ಯಾರು ಮುಟ್ಟಾಗ ನಮ್ಗೆ ಏನ್ ದೇವ್ರು ಕಡಿಮೆ, ತಾಯಿ ಕಡಿಮೆ ಮಾಡ್ಯಾಳ ನಮಗೆ ಎಲ್ಲ ಐತಿ, ಎಲ್ಲ ನಮಗೈತಿ. ನಮಗೇನ್ ತಾಯಿ ಕಡಿಮೆ ಮಾಡ್ಯಾಳ? ಒಂದು ಶೀಟಿ ಹೊಡೆದ್ರೆ ನಾವು ಓಡಿ ಬರೋಂಗದನ್ನ. ಅದಕ್ಕೆ ಈಗ ಆಗಿದ್ದ ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಬುದ್ಧಿ ಕಲ್ಸಕ್ಕಾಗೈತಿ. ಇನ್ನು ಮುಂದೆ ತಿಳ್ಕೊಂಡು ಯಾವುದೂ ವಿಷಯ ಇಲ್ಲ, ದುಡ್ಡು ಮುಟ್ಟುವುದು ಅದು ಬೆಂಕಿ, ಬೆಂಕಿ ಅಂತ ಮುಟ್ಟುದು ಬರೀ. ನಿಯತ್ನಿದ್ರೆ ಅಪ್ಪನ ಕಿಶಾಗಿನ ಮಗ ತಗೋಬೋದು, ಮಗನ ಕಿಶಾಗಿನ ಅಪ್ಪ ತಗೋಬೋದು, ಹೆಂಡತಿ ಕೈಯಾಗ ಗಂಡ ಇಸ್ಕೋಬೋದು, ಗಂಡ ಕೈಯಾಗ ಹೆಂಡತಿ ಇಸ್ಕೋಬೋದು. ಅವು ಪುಣ್ಯದ ರೊಕ್ಕ. ಈ ಹೊರಗಿನವ್ರು ಏನ್ ತಂದು ಕೊಡ್ತಾರ ಹರಾಮಿ ರೊಕ್ಕ. ಇವನು ಮುಟ್ಟು ಮುಂದೆ ವಿಚಾರ ಮಾಡಿ ಮುಟ್ಟು, ಇಲ್ಲ ಅಥವಾ ಹಿಂಗೆ ತಿಗಲ್ ಬಗಲ್ ತಿಗಲ್ ಬಗಲ್ ಮಾಡಿ ನಮ್ಮನ್ನ ಅಡ್ಚಣಾ ತರ್ತಾರು. ಆಗಿದ್ದೀಗ ಆಗಿ ಹೋಗೈತಿ ವಿಷಯ. ನಿನ್ನಿಂದ ನನಗೂ ಮೂರ್ನಾಲ್ಕು ಮಂದಿ ಫೋನ್ ಹಚ್ಚರು, ಹಿಂಗಾಗತ್ತಂದ್ರು. ಇಲ್ಲ ನಾಳೆ ಬರಾಕತ್ತ ನಾ ತಿಳಿಸಿ ಹೇಳ್ತಂತ ಹೇಳಿದ್ರು. ಆ ಪ್ರಕಾರ ನಿಮ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಹಂಗಾಗಬಾರ್ದು ಅನ್ನೋಂಥ ಎಚ್ಚರಿಕೆ ಎಲ್ಲ ಚೇರ್ಮನ್ರು, ವೈಸ್ ಚೇರ್ಮನ್ರು, ಎಲ್ಲ ಆಡಳಿತ ಮಂಡಳಿ. ಈ ಶಿವಲಿಂಗ ನಾವು ಹೇಳ್ದೆ ಯಾವ ಕಡಿಮೆ ಮಾಡಿದೆ, ಯಾವ ದಗದ ಮಾಡಿ ಹೇಳ್ದ.
ಏನೋ ಬಂದ್ರು ಒಮ್ಮೆ ಬಂದು ಆರು ರೋಡ್ ಹೇಳಿ, ಆ ರೋಡ್ ಮಂಜೂರು ಮಾಡಿಲ್ಲ, ಮೂರು ಇಮಿಡಿಯೇಟ್ ಮಾಡಿಸಿ. ಚಲೋ ಯಾವ ಹೊರಗೆ ನಾವು ಮಾಡಕ್ಕಿಲ್ಲ ನಮ್ಮ ಬಾಗೇವಾಡಿ ನಾವು ಸೆಲೆಕ್ಟ್ ಯಾವ ಶಂಕರ ಗುಡಿಸಿ ಶಂಕರ ಕಳಿಸಿ 10 ವರ್ಷ 7-8 ವರ್ಷ ತನಕ ರಸ್ತಾಕ ಏನಾದ್ರು ನೀನು ಬೂಟ್ ಬಿಟ್ಟ ಮಾಡೋದು ಹೇಗೆ ಕಳಿಸಿ ಅಂದ್ರೆ ಎಲ್ಲ ಮಾಡಿರ್ತೀವಿ. ಈಗ ಅವ್ನು ಶಿವಲಿಂಗ ಆ ಕಡೆ ಯಾವ ಕಾರಣಕ್ಕೆ ಕಡೆ, ಯಾವ ಕಾರಣಕ್ಕೆ ಕಡೆ ರಮೇಶ್ ಕತ್ತಿ ತಪ್ಪು ಮಾಡ್ಯಾನೋ, ಉಮೇಶ್ ಕತ್ತಿ ತಪ್ಪು ಮಾಡ್ಯಾನೋ, ನಿಖಿಲ್ ಮಾಡ್ಯಾನೋ, ಪೃಥ್ವಿ ಮಾಡ್ಯಾನೋ, ಪವನ್ ಮಾಡ್ಯಾನೋ, ಚೇರ್ಮನ್ ಮಾಡ್ಯಾನೋ, ಊರಾಗ ಹಿರಿಯರು ಮಾಡಿದಾರೋ, ಯಾರು ಮಾಡಿದಾರ? ಮತ್ತು ಅವ್ನು ತನ್ನ ಸ್ವಾರ್ಥ ಹೋಗೋದಾದ್ರೆ ನಮ್ಮ ನಮ್ಮ ನಡುವೆ ಇರೋ ಹಕ್ಕಿಲ್ಲ. ಅರೇ ಅವ್ರು ರೊಕ್ಕದ ಬಣ್ಣ ಹಾಕಿ ಹೋಗೋಣ ಮಗ ಸಹಿತ ಸಹಿತ ಹರಾಮಿ ರೊಕ್ಕ ನಮ್ಮ ಕಿಶಾಕ್ ಕೊಡ, ಅವನು ಕೂಡ ನಮ್ಮ ಕಡೆ ರೊಕ್ಕ ಅದಾವ, ಯಾರು ಕೊಡ್ತಾರ ಅವ್ರ ಬಣ್ಣ ಹತ್ರಿ.